ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ನಿಂಬೆಹಣ್ಣಿನ ಉಪ್ಪಿನಕಾಯಿ. ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರಬೇಕು, ಆ ರೀತಿಯಾಗಿ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಇವತ್ತು ನಾನು ಉಪ್ಪಿನಕಾಯಿ ಹಾಕೋದಕ್ಕೆ ನಿಂಬೆಹಣ್ಣು ತೊಗೊಂಡಿದ್ದೀನಿ ನೋಡಿ, ಒಂದು ಅರ್ಧ ಕೆಜಿ ಆಗುವಷ್ಟು. ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ಸ್ವಲ್ಪನೂ ನೀರಿಲ್ದಲೆ ಒಂದು ಬಟ್ಟೆಯಲ್ಲಿ ಒದ್ದೆ ಒಣಗಿರೋ ಬಟ್ಟೆಯಲ್ಲಿ ಒರೆಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪನೂ ನೀರಿರಬಾರ್ದು. ಈಗ ಈ ನಿಂಬೆಹಣ್ಣ ಒಂದೊಂದನ್ನೇ ಹಚ್ಕೊಂಡು ಬರೋಣ. ನಿಂಬೆಹಣ್ಣ ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜಲ್ಲಿ ಹಚ್ಕೊಳ್ಳಿ. ನಾನು ಒಂದು ನಿಂಬೆಹಣ್ಣ 4 ಭಾಗ ಮಾಡ್ತಾಯಿದ್ದೀನಿ. ನೀವು 2 ಭಾಗ ಮಾಡೋದಾದರೆ 2 ಭಾಗನೇ ಮಾಡ್ಕೊಳ್ಳಿ, ಇಲ್ಲ 4 ಭಾಗ ಅಂದರೆ 4 ಭಾಗನೇ ಮಾಡ್ಕೊಳ್ಳಿ. ಈ ಥರ ನೋಡಿ ಎಲ್ಲ ಹಚ್ಕೊಂಡು ಬರೋಣ. ಹಚ್ಚಿರುವಂಥ ನಿಂಬೆಹಣ್ಣೆಲ್ಲ ರೆಡಿಯಾಗಿದೆ ನೋಡಿ. ಇಷ್ಟು ಹಚ್ಚಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಹಿಡಿಯಷ್ಟು ಉಪ್ಪು ಹಾಕ್ತಿದ್ದೀನಿ. ಕಲ್ಲುಪ್ಪು ಹಾಕಿ, ಪುಡಿ ಉಪ್ಪು ಹಾಕಬೇಡಿ. ನೋಡಿ, ಉಪ್ಪೆಲ್ಲ ಹಾಕಿದ್ದೀನಿ. ಈಗ ಒಂದು ಸ್ಪೂನಲ್ಲೂ ಸ್ವಲ್ಪ ನೀರು ತೇವಾಂಶ ಏನಿರಬಾರ್ದು. ಈ ಸ್ಪೂನ್ ತಗೊಂಡು ಈ ಉಪ್ಪು ನೀಟಾಗಿ ಮಿಕ್ಸ್ ಮಾಡೋಣ. ನಿಂಬೆಹಣ್ಣು ಮತ್ತು ಉಪ್ಪು ನೀಟಾಗಿ ಮಿಕ್ಸ್ ಆಗಲಿ. ಕಲ್ಲುಪ್ಪು ಹಾಕಿ, ಪುಡಿ ಉಪ್ಪು ಯಾವುದೇ ಕಾರಣಕ್ಕೂ ಹಾಕಬೇಡಿ. ಕಲ್ಲುಪ್ಪು ಹಾಕಬೇಕು. ಉಪ್ಪಿನಕಾಯಿ ಯಾವಾಗಲೇ ಹಾಕ್ಬೇಕಾದ್ರೂ ನಾವು ಕಲ್ಲುಪ್ಪೇ ಬಳಸಬೇಕು. ಹಾಗಾಗಿ ನಾನು ಕಲ್ಲುಪ್ಪು ಹಾಕಿದ್ದೀನಿ. ಇವತ್ತು ಎಣ್ಣೆ ಏನು ಇಲ್ಲದೆ ಹಾಗೆ ಹಳ್ಳಿ ಕಡೆ ಹೇಗೆ ಮಾಡ್ತಾರೆ ಉಪ್ಪಿನಕಾಯಿ, ಆ ರೀತಿ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಈ ಥರ ಒಂದು ಪ್ಲಾಸ್ಟಿಕ್ ಬಾಕ್ಸ್, ಇಲ್ಲ ನೀವು ಜಾರ್ ಇರ್ತಲ್ಲ ಜಾಡಲ್ಲಾದರೂ ಹಾಕೋಬೋದು, ಇಲ್ಲ ಈ ಥರ ಪ್ಲಾಸ್ಟಿಕ್ ಬಾಕ್ಸ್ ಇದ್ದರೆ ಈ ಪ್ಲಾಸ್ಟಿಕ್ ಬಾಕ್ಸ್ಗೆ ಇದನ್ನು ಸ್ಪೂನ್ ಸಹಾಯದಿಂದಲೇ, ಕೈಯನ್ನು ಇಡಬಾರ್ದು, ಕೈ ಹಿಡ್ದರೆ ಈ ಥರ ಒಂದು ಬಾಕ್ಸ್ಗೆ ಹಾಕ್ಬಿಡೋಣ. ನೀಟಾಗಿ ಒಂದು ಬಾಕ್ಸ್ಗೆ ಹಾಕಿ ಒಂದು 3 ದಿವಸ ಈ ಬಾಕ್ಸಲ್ಲೇ ಇರಬೇಕು ಉಪ್ಪಿನಕಾಯಿ. ಇದರಲ್ಲಿರೋ ನೀರೆಲ್ಲನ ನೀಟಾಗಿ ಬಿಟ್ಕೋಬೇಕು. ಆ ರೀತಿಯಾಗಿ 3 ದಿವಸ ಬಾಕ್ಸಲ್ಲೇ ಬಿಡೋಣ. ಅಂದರೆ ಬಾಕ್ಸಲ್ಲೇ ಏನು ಓಪನ್ ಮಾಡದೆ ಹಾಗೆ ಬಿಡಬಾರ್ದು. ಡೈಲಿ ಒಂದ್ಸಲಿ ನಾವು ಏನು ಉಪ್ಪಿನಕಾಯಿ ಹಾಕಿಕ್ಕಿರ್ತೀವಿ ಉಪ್ಪು ಹಾಕಿ ನಿಂಬೆಹಣ್ಣಿಗೆ, ಅದನ್ನು ಡೈಲಿ ಒಂದ್ಸಲಿ ನಾವು ಸ್ಪೂನ್ ಸಹಾಯದಲ್ಲಿ, ಕೈಯಲ್ಲಿ ತಿರುಗಬಾರ್ದು, ಈ ಥರ ಸ್ಪೂನ್ ಸಹಾಯದಲ್ಲದೆ ಡೈಲಿ ಒಂದ್ಸಲಿ ಆ ಉಪ್ಪಿನಕಾಯಿ ತಿರುಗಿಸ್ತಾ ಇರಬೇಕು. ಈಗ ನೋಡಿ ಹಾಕಿದ್ದೀನಿ ನೋಡಿ. ಈಗ ಇದನ್ನು ಕ್ಯಾಪ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಕ್ಯಾಪ್ ಕ್ಲೋಸ್ ಮಾಡಿ ಫಸ್ಟ್ನೇ ಟೈಮು ಈ ಥರ ಅಂದರೆ ಉಪ್ಪು ಮತ್ತು ನಿಂಬೆಹಣ್ಣು ನೀಟಾಗಿ ಮಿಕ್ಸ್ ಆಗ್ತೈತೆ. ಇದೇ ರೀತಿ ಡೈಲಿ ಬೆಳಗ್ಗೆ ಎದ್ದಿದ ತಕ್ಷಣ 3 ದಿವಸ ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ಆಮೇಲೆ ನಾವು ನೆಕ್ಸ್ಟ್ ಉಪ್ಪಿನಕಾಯಿ ಹಾಕೋಕ್ಕೆ ಈಸಿ ಆಗುತ್ತೆ. ನೋಡಿ, ನಾನು 3 ದಿವಸ ಇದನ್ನು ಮುಚ್ಚಿಬಿಟ್ಟು ಕ್ಯಾಪ್ ಕ್ಲೋಸ್ ಮಾಡಿ ಬಿಟ್ಟಿದ್ದೆ. ಎಲ್ಲ ಚೆನ್ನಾಗಿ ಕಳ್ತ್ಕೊಂಡಿದ್ದೆ. ಈ ಥರ ಕಳ್ತ್ಕೋಬೇಕು, ಇದರಲ್ಲಿರೋಂಥ ನೀರು ಬಿಟ್ಕೋಬೇಕು. ಆ ಥರ ಇದ್ದರೆ ಆವಾಗಲೇ ಚೆನ್ನಾಗಿ ಬರೋದು ಉಪ್ಪಿನಕಾಯಿ. ಈಗ ಇದು ರೆಡಿಯಾಗಿದೆ. ಹೇಗೆ ಉಪ್ಪಿನಕಾಯಿ ಹಾಕೋದಂತ ನೋಡೋಣ ಬನ್ನಿ. ನಾನು ಸ್ಟವ್ ಮೇಲೆ ಚಿಕ್ಕದೊಂದು ಒಗ್ಗರಣೆದು ಬಾಣಲಿ ಇಟ್ಟಿದ್ದೀನಿ ನೋಡಿ. ಆ ಬಾಣಲಿಗೆ 1 ಸ್ಪೂನ್ ಆಗೋವಷ್ಟು ನಾನು ಮೆಂತ್ಯ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕೋದು ಬೇಡ, ಕಹಿ ಬಂದುಬಿಡ್ತೈತೆ. ನಾನು ತಗೊಂಡಿರೋದು ಅರ್ಧ ಕೆಜಿ ನಿಂಬೆಹಣ್ಣು, ಹಂಗಾಗಿ 1 ಸ್ಪೂನಷ್ಟು ಮೆಂತ್ಯ ಹಾಕ್ತಿದ್ದೀನಿ. ಮೆಂತ್ಯನ ಬಿಸಿ ಮಾಡ್ಕೊಳ್ಳೋಣ.
ನೋಡಿ, ಮೆಂತ್ಯ ಚಟ್ಪಟ ಅಂತಿದೆ. ಈಗ ಇದಕ್ಕೆ ನಾನು 1 ಸ್ಪೂನ್ ಆಗೋವಷ್ಟು, ಅದೇ ಸ್ಪೂನಲ್ಲಿ 1 ಸ್ಪೂನ್ ಆಗೋವಷ್ಟು ಸಾಸಿವೆ ಹಾಕಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿ ಒಂದು ಸೆಕೆಂಡ್ ಅಷ್ಟೇ, ಜಾಸ್ತಿ ಏನು ಬೇಡ, 1 ಸೆಕೆಂಡ್ ಅಷ್ಟೇ ಎರಡನ್ನೂ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಎರಡು ಚಟಪಟ ಅಂತಿದೆ. ಸ್ಟವ್ ಆಫ್ ಮಾಡೋಣ. ಈಗ ನಾನು ಒಂದು ಚಿಕ್ಕದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಆವಾಗಲೇ ಏನು ಹುರ್ಕೊಂಡು ಇಟ್ಕೊಂಡಿದ್ದೆಲ್ಲ ಮೆಂತ್ಯ ಮತ್ತು ಸಾಸಿವೆನ ಅದನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆನೇ ನೋಡಿ, ಒಂದು 4 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ. ಇದ್ರಾಗ ಒಂದು ಅರ್ಧದಷ್ಟು ಹಾಕ್ತೀನಿ. ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ರೆ ಸಾಕಾಗುತ್ತೆ. ನಾನು ಕಲ್ಲರ್ಗೋಸ್ಕರ ಚಿಲ್ಲಿ ಫ್ಲೇಕ್ಸ್, ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡು ಅರ್ಧ ಬರ್ಧ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ ಮನೆಗೆ, ಅದನ್ನೇ ಹಾಕ್ತಾಯಿದ್ದೀನಿ. ನೋಡಿ, ಒಂದು 2 ಸ್ಪೂನ್ ಹಾಕಿದ್ರೆ ಏನಾಗಲ್ಲ. ಖಾರದ ಪುಡಿ ಬಳಸ್ತಾ ಇದ್ದೀನಿ ನಾನು ಇವತ್ತು. ಖಾರದ ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ, ಹಂಗಾಗಿ ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇಷ್ಟನ್ನು ಪೌಡ್ರ್ ಮಾಡ್ಕೊಂಡು ಬರೋಣ. ರುಬ್ಬಿರೋಂಥ ಪೇಸ್ಟ್ ರೆಡಿಯಾಗಿದೆ ನೋಡಿ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಹಂಗಾಗಿ ಸ್ವಲ್ಪ ಪೇಸ್ಟ್ ಥರ ಆಗಿದೆ. ಪೌಡ್ರ್ ಥರ ಆಗಲ್ಲ, ಈ ಥರ ಪೇಸ್ಟ್ ಥರನೇ ಆಗುತ್ತೆ. ಇದು ರೆಡಿಯಾಗಿದೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ನಾನು ಒಂದು ನೋಡಿ, ಸ್ವಲ್ಪ ನೀರಿಲ್ದೇ ಡ್ರೈ ಆಗಿರೋದು ಅದು ಒಂದು ಪಾತ್ರೆ ತಗೊಂಡಿದ್ದೀನಿ. ಆ ಪಾತ್ರೆಗೆ ನಾನೇನು ನಿಂಬೆಹಣ್ಣು ಇಟ್ಟಿದ್ದೆಲ್ಲ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿ ಅದನ್ನು ತೆಗೆದುಬಿಟ್ಟು ಬಾಕ್ಸ್ ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪನೂ ಬಳಸಬಾರ್ದು. ಹಳ್ಳಿ ಕಡೆ ಇದೇ ರೀತಿಯಾಗಿ ಉಪ್ಪಿನಕಾಯಿ ಹಾಕೋದು. ಸಿಟಿ ಕಡೆ ಆದರೆ ನಾವು ಒಗ್ಗರಣೆ ಹಾಕ್ಕೊಳ್ತೀವಿ. ಇವತ್ತು ನಾನು ಹಳ್ಳಿ ಕಡೆ ಮಾಡೋಂಥ ಸ್ಟೈಲೇ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನೀಗ ರುಬ್ಬಿರುವಂಥ ಪೇಸ್ಟ್ ಹಾಕ್ತಿದ್ದೀನಿ ನೋಡಿ. ಪೇಸ್ಟ್ ಹಾಕಿದಾಗಿದೆ. ಈಗ ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿನೇ ಈ ಥರ ಪೇಸ್ಟ್ ಮಾಡ್ಕೊಬೋಲ್ಲ, ಹಾಕಿ ಪೇಸ್ಟ್ ಮಾಡ್ಕೋಬೋದು. ಇವತ್ತು ನಾನು ಖಾರದ ಪುಡಿನೇ ಬಳಸ್ತಾಯಿದ್ದೀನಿ. ಖಾರದ ಪುಡಿ ಚೆನ್ನಾಗಿತ್ತು ಕಲರು, ಹಂಗಾಗಿ ಖಾರದ ಪುಡಿನೇ ಬಳಸ್ತಾಯಿದ್ದೀನಿ. ಇದಕ್ಕೆ ನಾನೀಗ ಖಾರದ ಪುಡಿ ಹಾಕಿದಾಗಿದೆ. ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಆಲ್ರೆಡಿ ನಾನು ಉಪ್ಪು ಆವಾಗಲೇ ಹಾಕಿದ್ದೀನಲ್ವ, 3 ದಿನದ ಮುಂಚೆನೇ ನಿಂಬೆಹಣ್ಣಿನ ಜೊತೆ ಉಪ್ಪು ಹಾಕಿದ್ದೀನಿ. ಹಂಗಾಗಿ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಜಾಸ್ತಿ ಉಪ್ಪು ಹಾಕ್ತಾಯಿಲ್ಲ. ಇದನ್ನು ಒಂದು ಸ್ಪೂನ್ ಸಹಾಯದಲ್ಲೇ ನೀಟಾಗಿ ಮಿಕ್ಸ್ ಮಾಡೋಣ. ಕೈಯಲ್ಲಿ ಮಿಕ್ಸ್ ಮಾಡಬಾರ್ದು, ಹಾಗೆಯೇ ಮತ್ತು ಯಾವುದು ನೀರನ್ನು ಬಳಸಬಾರ್ದು. ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡೋಣ. ನಾನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ನಿಮಗೆ ಬೇಕಂದರೆ ಎಣ್ಣೆನೇ ಬಿಸಿ ಮಾಡ್ಕೊಂಡು ಈ ಸಮಯದಲ್ಲಿ ಸೇರಿಸ್ಕೋಬೋದು. ನಾನು ಇವತ್ತು ಎಣ್ಣೆ ಹಾಕ್ದಲೇ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಎಲ್ಲ ರೆಡಿಯಾಗಿದೆ. ಇದು ನಾನೀಗ ಒಂದು ಬೌಲ್ಗೆ ಹಾಕ್ತೀನಿ. ರೆಡಿಯಾದಂಥ ಉಪ್ಪಿನಕಾಯಿ ಈ ಥರ ಒಂದು ಪ್ಲಾಸ್ಟಿಕ್ ಬಾಕ್ಸ್ಗಾಗಲಿ ಇಲ್ಲ ಒಂದು ಜಾಡಿ ಇರುತ್ತಲ್ಲ ಪಿಂಗಾಣಿದು, ಅದಕ್ಕಾಗಲಿ ಹಾಕಿ ಸೇಫಾಗಿ ಎತ್ತಿಟ್ಕೊಳ್ಳಿ. ನೀರು ಮಾತ್ರ ಯಾವುದೇ ಕಾರಣಕ್ಕೂ ತಗುಲಿಸ್ಬಾರ್ದು. ನೀರು ತಗುಲಿಸಿದ್ರೆ ಬೇಗ ಉಪ್ಪಿನಕಾಯಿ ಹಾಳಾಗ್ಬಿಡುತ್ತೆ. ಹಂಗಾಗಿ ನೀರು ಹಾಕ್ಬಾರ್ದು. ಒಂದು ಸ್ಪೂನ್ ಸಹಾಯದಿಂದ ಡೈಲಿ ಯೂಸ್ ಮಾಡ್ಕೊತಾ ಇರಿ, ತುಂಬ ಚೆನ್ನಾಗಿರುತ್ತೆ. ನೋಡಿರಲ್ಲ ವೀಕ್ಷಕರೇ, ನಾನು ಇವತ್ತು ಯಾವ ರೀತಿ ಎಷ್ಟು ಸಿಂಪಲ್ಲಾಗಿ ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕ್ತೆ ಅಂತ, ಎಣ್ಣೆ ಏನು ಬಳಸ್ದಲೇ ಎಷ್ಟು ಈಸಿಯಾಗಿ ಅಷ್ಟೇ ಸಿಂಪಲಾಗಿ ಉಪ್ಪಿನಕಾಯಿ ಹಾಕಿದೆ ಅಂತ ತುಂಬ ಟೇಸ್ಟಿಯಾಗಿರ್ತೈತೆ. ನೀವು ಇದೇ ರೀತಿ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.